Hi friends, welcome to P M A Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ H S R P, ಈ ಒಂದು H S R P ಅಂತಂದರೆ ಏನು, ಈ H S R P number ಪ್ಲೇಟ್ನ ಯಾಕೆ ಹಾಕಬೇಕು, ಮತ್ತು ಈ H S H S R P number ಪ್ಲೇಟಿಂದ ಏನೇನು ಪ್ರಯೋಜನ ಇದೆ, ಏನೇನು ಲಾಭ ಇದೆ, ಮತ್ತು ಈ H S R P ಪ್ಲೇಟ್ನ ನೀವು ಹಾಕೊಂಡಿಲ್ಲ ಅಂತಂದರೆ ನಿಮಗೆ ಮುಂದಿನ ದಿನಗಳಲ್ಲಿ ನಿಮಗೆ ಎಷ್ಟು ದಂಡನ ಬೀಳುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ನಾವು ಮಾಡುವಂಥ ಎಲ್ಲ ವೀಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ನಿಮಗೆ ಬರ್ತಾ ಇರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. H S R P ಅಂತಂದರೆ ನಿಮಗೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್. ಮೊದಲೇ ನಾನು ನಿಮ್ಗೆ ಹೇಳ್ದಂಗೆ ಈ ಒಂದು H S R P number ಪ್ಲೇಟ್ಗಳು ನಿಮಗೆ ಎರಡು ಸಾವಿರದ ಹತ್ತೊಂಬತ್ತರ ಮೇಲಿನ ವಾಹನಗಳಿಗೆ ನಿಮಗೆ ಆಲ್ರೆಡಿ ನಿಮಗೆ ಆರ್ ಟಿ ಒ ಕಡೆಯಿಂದ ಮತ್ತು ನಿಮ್ಮ ಶೋರೂಮ್ ಕಡೆಯಿಂದ ನೀವು ಈ ವೆಹಿಕಲ್ಗಳನ್ನ ಯಾವಾಗ ಪರ್ಚೇಸ್ ಮಾಡಿರ್ತೀರ ಆವಾಗಲೇ ನಿಮಗೆ ಈ ಒಂದು H S R P number ಪ್ಲೇಟ್ಗಳನ್ನ ಕೊಟ್ಟಿರುವಂಥದ್ದು. ಎರಡು ಸಾವಿರದ ಹತ್ತೊಂಬತ್ತರಿಂದ ಹಿಂದೆ ಇರುವಂಥ ವಾಹನಗಳಿಗೆ ನಿಮಗೆ ಹೊಸದಾಗಿ ಅಂದರೆ ಈ ಒಂದು ಪ್ರಕ್ರಿಯೆ ಬಂದು ನಿಮಗೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಹಿಂದೆ ಇರುವಂಥ ಒಂದು ವಾಹನಗಳಿದೆ, ಆ ವಾಹನಗಳಿಗೆ ಈ ಒಂದು H S R P number ಪ್ಲೇಟ್ಗಳನ್ನ ಹಾಕೋಬೇಕಾಗಿರುತ್ತೆ. ಈ ಒಂದು H S R P number plate ಹಾಕೊಳ್ಳೋದ್ರಿಂದ ಏನೇನು ಬೆನಿಫಿಟ್ ಇದೆ ಅಂದರೆ, ಮೊದಲನೇದಾಗಿ ನಿಮಗೆ ಈ ಒಂದು H S R P number plate ಹಾಕೊಳ್ಳೋದ್ರಿಂದ ಈ ಒಂದು H S R P number ಪ್ಲೇಟಲ್ಲೇ ಸಹ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ಗಳು ನಿಮಗೆ ಒಂದು ಸ್ಟೋರೇಜ್ ಆಗಿರುತ್ತೆ. ಯಾವ ರೀತಿ ಅಂತಂದರೆ ನಿಮ್ಮ ವಾಹನದ ಒಂದು ಚಾಸಿ ನಂಬರ್ ಆಗಿರ್ಬೋದು, ಇಂಜಿನ್ ನಂಬರ್ ಆಗಿರ್ಬೋದು, ಪ್ರತಿಯೊಂದು ವಾಹನದ ನಿಮ್ಮ ಒಂದು ಪೂರ್ತಿ ಡೀಟೇಲ್ಸ್ ಏನಿದೆ ಆ ಒಂದು ಡೀಟೇಲ್ಸ್ ನಿಮ್ಮ ಒಂದು ಆರ್ ಟಿ ಒ ಒಂದು ಕಚೇರಿ ಏನಿದೆ ಅದರ ಒಂದು ತಂತ್ರಾಂಶದಲ್ಲಿ ನಿಮಗೆ ಈ ಒಂದು ಡೀಟೇಲ್ಸ್ಗಳೆಲ್ಲ ನಿಮಗೆ ಸ್ಟೋರೇಜ್ ಆಗಿರುತ್ತೆ. ನಿಮ್ಮ ವಾಹನಗಳು ಯಾರು ಕದ್ದಂಥ ಸಂದರ್ಭಗಳಲ್ಲಿ ನಿಮ್ಮ ವಾಹನಗಳನ್ನ ಬೇಗ ಹುಡುಕೋದಕ್ಕೋಸ್ಕರ ಈ ಒಂದು H S R P number ಪ್ಲೇಟ್ಗಳು ನಿಮಗೆ ಪ್ರಮುಖ ಪಾತ್ರನ ವಹಿಸ್ತದೆ ಅಂತಲೇ ಹೇಳ್ಬೋದು. ಎರಡನೇದಾಗಿ ನಿಮಗೆ ಮಾಮೂಲಿ ಇರುವಂಥ ಒಂದು ನಂಬರ್ ಪ್ಲೇಟ್ಗಳೇನಿದೆ ಈ ಒಂದು ನಂಬರ್ ಪ್ಲೇಟ್ಗಳನ್ನ ಬಿಚ್ಚಿ ಮತ್ತು ಫಿಟ್ ಮಾಡುವಂಥ ವ್ಯವಸ್ಥೆ ಇತ್ತು. ಬಟ್ ಈಗ ಬರ್ತಿರುವಂಥ H S R P number ಪ್ಲೇಟ್ಗಳು ನಿಮಗೆ ಈ ರೀತಿಯಿಂದ ಬಿಚ್ಚು ತೆಗೆದು ಹಾಕುವಂಥ ವ್ಯವಸ್ಥೆ ಇರೋದಿಲ್ಲ. ನಿಮಗೆ ಒಂದು ಸಲ ಪಂಚ್ ಮಾಡಿದ್ರೆ ನಿಮಗೆ ಮತ್ತೆ ಕಳೆದು ಅದನ್ನು ಬದಲಾಯಿಸುವಂಥ ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ನಿಮಗೆ ಇದು ಒಂದು ಬೆನಿಫಿಟ್ ಅಂತಲೇ ಹೇಳ್ಕೊಬೋದು. ಮತ್ತು ನಿಮ್ಮ ಯಾವ್ದಾದ್ರು ಒಂದು ಬೇರೆ ಬೇರೆ ಕೇಸ್ಗಳಲ್ಲಿ ನಿಮ್ಮ ಗಾಡಿ ಏನಾದ್ರು ಮಿಸ್ ಆಯಿತು ಅಂದಾಗ ಪೊಲೀಸವ್ರಿಗೆ ಹುಡ್ಕೋದಕ್ಕೆ ಈ ಒಂದು H S R P number ಪ್ಲೇಟ್ಗಳು ತುಂಬ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಕೊಬೋದು. ನೀವು ಅಕಸ್ಮಾತ್ ಏನಾದ್ರು ನಿಮ್ಮ H S R P number plate ನಿಮ್ಮ ವಾಹನಗಳಿಗೆ ಹಾಕಿಸಿಲ್ಲ ಅಂತಂದರೆ ಏನಾಗುತ್ತೆ, ಇದು ನಿಮಗೆ ಮೇಯ್ನ್ ಆಗಿರುವಂಥದ್ದು. ಮೊದಲನೇದಾಗಿ ನಿಮಗೆ ಕೊಟ್ಟಿರುವಂಥ ಗಡುವು ಫೆಬ್ರವರಿ ಹದಿನೇಳನೇ ತಾರೀಕು ಏನಿದೆ, ಈ ಒಂದು ಫೆಬ್ರವರಿ ಹದಿನೇಳನೇ ತಾರೀಕಷ್ಟರಲ್ಲಿ ನೀವೆಲ್ಲರೂ ಸಹ H S R P number ಪ್ಲೇಟ್ನ ಹಾಕೋಬೇಕಾಗತ್ತೆ. ಅಕಸ್ಮಾತ್ ನೀವೇನಾದ್ರು ಹಾಕೊಂಡಿಲ್ಲ ಅಂದರೆ ಒಂದು ಸಾವಿರ ರೂಪಾಯಿಗಳ ನಿಮಗೆ ದಂಡನ ವಿಧಿಸ್ತಾನೆ ಅಂತಲೇ ಹೇಳ್ಬೋದು. ಇದು ಒಂದು ಮಾಹಿತಿಗಳ ಪ್ರಕಾರ ನಿಮಗೆ ಮೊದಲ ಬಾರಿ ನೀವೇನಾದ್ರು ಆ ಒಂದು ಆರ್ ಟಿ ಒ ಅಥವಾ ಪೊಲೀಸವ್ರ ಕೆಲ್ಸಿಗೆ ಹಾಕೊಂಡಾಗ ನಿಮಗೆ ಒಂದು ಸಾವಿರ ರೂಪಾಯಿಗಳ ದಂಡ ವಸೂಲಿ ಮಾಡ್ತಾರೆ. ಮತ್ತು ಎರಡನೇ ಸಲ ಸಿಗಾಕೊಂಡಾಗ ಎರಡು ಸಾವಿರ, ಮೂರನೇ ಸಲ ಸಿಗಾಕೊಂಡಾಗ ಮೂರು ಸಾವಿರ ರೂಪಾಯಿ ನಿಮ್ಮ ದಂಡ ವಸೂಲಿ ಮಾಡ್ತಾರೆ ಅಂತಲೇ ಹೇಳ್ಕೊಬೋದು. ಇದ್ರ ನೀವು ಎರಡನೇದಾಗಿ ನಿಮಗೂ ಒಂದು ನಿಮ್ಮ ಗಾಡಿಗಳನ್ನ ಬೇರೆಯವ್ರಿಗೆ ಮಾರಾಟ ಮಾಡ್ತೀನಿ ಅಂತಂದಾಗ ನಿಮ್ಮ ಆರ್ ಸಿಗಳೇನಾಗುತ್ತೆ, ಬೇರೆಯವ್ರಿಗೆ ಟ್ರಾನ್ಸ್ಫರ್ ಆಗೋದಿಲ್ಲ. ನಿಮ್ಮ H S R P number plate ಇಲ್ಲ ಅಂದರೆ ಗಾಡಿಗಳು ಟ್ರಾನ್ಸ್ಫರ್ ಆಗೋದಿಲ್ಲ. ವಿಳಾಸ ಬದಲಾವಣೆ ಕೊಡ್ತೀನಿ ಅಂದರೆ ವಿಳಾಸ ಬದಲಾವಣೆ ಆಗೋದಿಲ್ಲ. ಜೊತೆಗೆ ನಿಮ್ಮ ಒಂದು ವೆಹಿಕಲ್ಗಳು ಎಫ್ ಸಿ ಏನಾದ್ರು ಮಾಡಿಸ್ಬೇಕು ಅಂದರೆ ಎಫ್ ಸಿನೂ ಸಹ ಆಗೋದಿಲ್ಲ. ಇದಿಷ್ಟು ರೀತಿಯಾದಂಥ ಸಮಸ್ಯೆಗಳು ನೀವು H S R P number ಪ್ಲೇಟ್ಗಳನ್ನ ಮಾಡಿಸ್ಕೊಂಡಿಲ್ಲ ಅಂತಂದರೆ ನಿಮಗೆ ಇಷ್ಟು ರೀತಿಯ ಪ್ರಾಬ್ಲಮ್ಗಳು ಬರುತ್ತೆ ಅಂತಲೇ ಹೇಳ್ಕೊಬೋದು. ನಿಮಗೆ H S R P number ಪ್ಲೇಟ್ನ ಯಾವ ರೀತಿ ನೀವು ಅರ್ಜಿನ ಹಾಕೋಬೇಕು, ಯಾವ ಒಂದು ವೆಬ್ಸೈಟಲ್ಲಿ ಹಾಕೋಬೇಕು ಅನ್ನೋದನ್ನ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮಗೆ H S R P number ಪ್ಲೇಟ್ನ booking ಮಾಡುವಂಥ ಒಂದು ವೆಬ್ಸೈಟ್ ಲಿಂಕ್ನ ನಾನು ತೋರಿಸ್ತೀನಿ. ನಿಮಗೆ ನೋಡ್ಕೋಬೋದು, W W W dot S I A M dot in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ಹೋಗಬೇಕಾಗತ್ತೆ. ನೀವು ವೆಬ್ಸೈಟ್ಗೆ ಹೋಗ್ತಿದ್ದಂಗೆ ನಿಮಗೆ ಪ್ರತಿಯೊಂದು ನಿಮ್ಮ ಒಂದು ಡೀಟೇಲ್ಸ್ಗಳು, ನಿಮ್ಮ ವೆಹಿಕಲ್ ಡೀಟೇಲ್ಸ್ಗಳನ್ನ ಹಾಕಿ ನೀವು ನಿಮ್ಮ ಒಂದು H S R P number ಪ್ಲೇಟ್ಗಳನ್ನ book ಮಾಡ್ಕೋಬೋದು. ಬುಕ್ ಮಾಡ್ಕೊಂಡಂಥ ಒಂದು H S R P number ಪ್ಲೇಟ್ಗಳು ನೀವು ಯಾವ ಒಂದು ಅಡ್ರೆಸ್ಗೆ, ಯಾವ ಒಂದು ಶೋರೂಮ್ಗೆ ನೀವು ಕೊಟ್ಟಿರ್ತೀರ ಅಲ್ಲಿ ನಿಮಗೆ ಒಂದು ಡೇಟು ಟೈಮ್ನ ಅಪಾಯಿಂಟ್ಮೆಂಟ್ ಆರ್ಡ್ರನ್ನ ನಿಮಗೆ ಕೊಡ್ತಾ ಹೋಗ್ತಾರೆ. ಆ ಒಂದು ಡೇಟು ಟೈಮಲ್ಲಿ ನೀವು ನಿಮ್ಮ ಗಾಡಿನ ತಗೊಂಡೋಗಿ ನಿಮ್ಮ ಒಂದು ಗಾಡಿಗೆ ನೇಮ್ ಒಂದು H S R P number ಪ್ಲೇಟ್ನ ಹಾಕಿಸ್ಕೋಬೋದು. Friends, ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಒಂದು ಚಾನಲ್ದು ಗ್ರೂಪ್ ಇರುತ್ತೆ. ಸೊ ವಾಟ್ಸಪ್ ಗ್ರೂಪು ಇರುತ್ತೆ, ಟೆಲಿಗ್ರಾಮ್ ಗ್ರೂಪು ಇರುತ್ತೆ. ಸೊ ಯಾವ ಗ್ರೂಪಿಗೆ ಬೇಕಾದ್ರೂ ಜಾಯ್ನ್ ಆಗಿ, ನಿಮ್ಮ ಗ್ರೂಪಿಗೆ ಜಾಯ್ನ್ ಆಗಿ ಗ್ರೂಪಿಗೆ ಜಾಯ್ನ್ ಆಗಿ ನಿಮ್ಮ ಡೀಟೇಲ್ಸ್ಗಳನ್ನ ನಮಗೆ ಕಳಿಸ್ಕೊಟ್ರೆ ನಾವು ನಿಮಗೆ H S R P number ಪ್ಲೇಟ್ಗಳನ್ನ book ಮಾಡಿಕೊಡ್ತೀವಿ. ಸೊ ನಮ್ಮ ಚಾನಲ್ಗೆ ಯಾರು ಮೆಂಬರ್ಶಿಪ್ಗಳಾಗಿರ್ತಾರೆ ಅಂಥವ್ರಿಗೆ ನಿಮಗೆ ಉಚಿತವಾಗಿ ನಿಮಗೆ ಆ ಒಂದು H S R P number ಪ್ಲೇಟ್ಗಳನ್ನ book ಮಾಡಿಕೊಡ್ತೀವಿ. ಯಾರು ನಮ್ಮ ಚಾನಲ್ಗೆ ಮೆಂಬರ್ಶಿಪ್ ಆಗಿಲ್ಲ, ಸೊ ಅಂಥವ್ರಿಗೆ ಪ್ರತ್ಯೇಕವಾದಂಥ ಒಂದು ಚಾರ್ಜಸ್ ಇರುತ್ತೆ. ಆ ಚಾರ್ಜಸ್ನ ಕೊಟ್ಟು ನೀವು ನಮ್ಮ ಒಂದು H S R P number ಪ್ಲೇಟ್ಗಳನ್ನ book ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಎಲ್ಲ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.